ಅಣ್ಣ ಅವರಿದ್ರು, ಅಕ್ಕ ಅವರಿದ್ರು, ಪಾರ್ವತಮ್ಮ ಅವರು.
ಹೌದು.
ಸುಮ್ಮನೆ ಒಂದು ಕೂಗು ಕೊಟ್ರೆ ಸರ್ಕಾರ ನಡ್ಗೋಯ್ತು. ಮತ್ತೆ ನಮ್ಮ ಸೀನಿಯರ್ಸ್ ಇದ್ದಾರೆ, ಮಾಜಿ ಅಧ್ಯಕ್ಷರುಗಳು ಚಿನ್ನಪ್ಪಣ್ಣ ಇರ್ಬೋದು, ಸಾರಾ ಗೋವಿಂದ ಅವ್ರು ಇರ್ಬೋದು, ಕೆ ವಿ ಚಂದ್ರಶೇಖರು, ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು, ದೊಡ್ಡಣ್ಣ ಎಲ್ಲ. ಇವರೆಲ್ಲ ಬರೋದಕ್ಕೆ ಮೊದಲು ನಾನು ಇಂಡಸ್ಟ್ರಿಲಿ ಇದ್ದೀನಿ ನಾನು. ಏ ಅವೆಲ್ಲ ಆಗಲ್ಲ ಕಣ, ಐವತ್ತು ಸಾವಿರ ಕಟ್ಟಬೇಕು ಅಂತಂದ್ರು. ನೀಲಾಂಬರಿ ಸಿನಿಮಾಗೆ ಅವ್ರದ್ದು ಶ್ರೀರಾಮ ಪಿಕ್ಚರ್ ಬಂತು. ದೌರ್ಜನ್ಯದಿಂದ ದೌರ್ಜನ್ಯದಿಂದ ಹೋಗಿ ಕಿತ್ತಾಕಿ ನಾವು ಸಾಗರಕ್ಕೆ ಬರೋಂಗಾಯ್ತು. ಆಮೇಲೆ ಇವಾಗ ಏನಾಗಿದೆ, ಪ್ಯಾನ್ ಇಂಡಿಯಾ ಪ್ಯಾಷನ್, ಪ್ರತಿಯೊಬ್ಬ ಹೀರೋಗಳು ಅವರವರೇ ಡಿಸೈಡ್ ಮಾಡ್ಕೊಳ್ತಾರೆ. ಅಫ್ಕೋರ್ಸ್ ಶಿವಣ್ಣ ಮಾಡ್ತಿದ್ದಾರೆ ಎರಡು ವರ್ಷಕ್ಕೆ ಎರಡು ಸಿನಿಮಾ. ಈಗಿರೋ ಪರಿಸ್ಥಿತಿಯಲ್ಲಿ ಲೀಡರ್ಶಿಪ್ ಆ ಥರದ್ದು ಕಷ್ಟ. ತವರೆ ತೋಟ ಅವ್ರ ಓನರ್ ಬಿಟ್ಕೊಡಿ ಅಂತ ಕೇಳಿದ್ರು. ಬೇರೆಯವ್ರ ತರ ನಾವು ಲಾಯರು ಕೋರ್ಟು ಅಂತ ಮಾಡಿದ್ರೆ ಇನ್ನೊಂದು ನಾಲ್ಕೈದು ವರ್ಷ ಎಳಿಬೋದಾಗಿತ್ತು. ಕೈಯಲ್ಲಿ ನೀವು ನಂಬಲ್ಲ, ಒಂದು ಕಾಲು ಕೋಟಿ ಒಂದೂವರೆ ಕೋಟಿ ಕ್ಯಾಶ್ ಬ್ಯಾಂಕಲ್ಲಿ ಅಕೌಂಟಲ್ಲಿ ಇದ್ದಿದ್ದು, ಯಾವುದೋ ಪ್ರಾಪರ್ಟಿ ಎಲ್ಲ ಬರಬೇಕು, ಎಲ್ಲ ಬಂತು ಅಂದ್ರೆ ನಾನು ಹೇಳಿದ್ನಲ್ಲ ಬ್ರಿಡ್ಜ್ ಫಿಲಿಮ್.
ಅನುಭವ ಇರೋರಾಗಿ ಚಿತ್ರರಂಗವನ್ನ ಅಣ್ಣವರ ಕಾಲದಿಂದ ನೋಡ್ಕೊಂಡ್ ಬಂದಿದ್ದೀರಿ. ಚಿತ್ರರಂಗಕ್ಕೆ ನಿಜವಾಗ್ಲೂ ನಾಯಕತ್ವ ಬೇಕಾ? ನಾಯಕತ್ವ ಇಲ್ಲದೆ ಚಿತ್ರರಂಗ ಹೋಗುತ್ತೆ, ಹೋಗಲ್ಲ ಅಂತಲ್ಲ.
ಹೌದು.
ಬಟ್ is it necessary ಅಂತ ಅನ್ಸುತ್ತೆ ಅನ್ಸತ್ತಾ? ಅನ್ಸಿದ್ರೆ ಏನು ನಿಮ್ಮ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಏನ್ ಮಾಡ್ಬೇಕು ಇವತ್ತಿನ ಸಂದರ್ಭದಲ್ಲಿ?
ಹಿಂದೆ ಡಬ್ಬಿಂಗ್ ಪಿಕ್ಚರ್ಗಳು ಬರಬಾರ್ದು ಅಂತ ಬೀದಿಗಿಳಿದ್ವಿ. ಅಣ್ಣ ಅವರಿದ್ರು, ಅಕ್ಕ ಅವರಿದ್ರು, ಪಾರ್ವತಮ್ಮ ಅವರು.
ಹೌದು.
ಸುಮ್ಮನೆ ಒಂದು ಕೂಗು ಕೊಟ್ರೆ ಸರ್ಕಾರ ನಡ್ಗೋಯ್ತು. ಜನತಾ, ನಿಮ್ಗೆಲ್ಲ ನೆನಪಿರ್ಬೋದು, ಜನತಾ ಬಜಾರಿಂದ ಕಬ್ಬನ್ ಪಾರ್ಕ್ಗೆ ನಾವು ಮೆರವಣಿಗೆ ಹೋದ್ವಲ್ಲ, ಇಡೀ ಕೆ ಜಿ ರೋಡು ಬ್ಲ್ಯಾಕ್ ಆಗ್ಬಿಡ್ತು,
ಬ್ಲ್ಯಾಕ್ ಆಗ್ಬಿಟ್ಟಿತ್ತು, ಅಷ್ಟು ಲಕ್ಷಾಂತರ ಜನ,
ಲಕ್ಷಾಂತರ ಜನ. ಅಣ್ಣ ಅವ್ರು ಹೋದ್ರು. ಯಾವುದೇ ambarish ಇದ್ರು, ಆ ಲೆವೆಲ್ಗೆ ನಾವು ಮಾಸ್ ಕ್ರಿಯೇಟ್ ಮಾಡದೇ ಇದ್ರು, ನಮ್ಮ ಚೇಂಬರಲ್ಲಿ ಯಾವುದೇ ಡಿಸ್ಪ್ಯೂಟ್ ಬಂದ್ರು ಅವರ ನಾಯಕತ್ವದಲ್ಲಿ, ಮತ್ತೆ ನಮ್ಮ ಸೀನಿಯರ್ಸ್ ಇದ್ದಾರೆ, ಮಾಜಿ ಅಧ್ಯಕ್ಷರುಗಳು ಚಿನ್ನಪ್ಪಣ್ಣ ಇರ್ಬೋದು, ಸಾರಾ ಗೋವಿಂದ ಅವ್ರು ಇರ್ಬೋದು, ಕೆ ವಿ ಚಂದ್ರಶೇಖರು, ಈ ಥರ ದಿಗ್ಗಜರ ಜೊತೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಅದಕ್ಕೆ ಒಂದು ಪರಿಹಾರ ಕಂಡುಹಿಡ್ತಿದ್ರು. ಈಗ ಏನಾಗಿದೆ ಅಂತಂದ್ರೆ, ಈಗ ಪಾಪ ಶಿವಣ್ಣ ಅವರು ಲೀಡರ್ಶಿಪ್ಪು ಬರ್ತಾರೆ ಆವಾಗ ಅವಾಗ ಮಾತಾಡೋದಕ್ಕೆ. ಅದಕ್ಕೆ ಪ್ರತಿಯೊಬ್ಬರು ಅವರೇ ನಾಯಕರಾಗೋಗ್ಬಿಟ್ಟಿದ್ದಾರೆ. ಯಾರು ಯಾರ ಮಾತು ಯಾರು ಕೇಳಲ್ಲ ಕೇಳಲ್ಲ.
ಕೇಳಲ್ಲ, ಆ ಪರಿಸ್ಥಿತಿ ಇದೆ.
ಆಮೇಲೆ ಹೇಳೋದು ತಪ್ಪಾಗುತ್ತೆ ನಮ್ಗೆ. ಕಲಾವಿದರೆಲ್ಲ ಒಂದ್ ಕಡೆ ಸೇರ್ತಾ ಇದ್ವಿ ವರ್ಷಕ್ಕೊಂದ್ಸತಿ ಅಣ್ಣವರಿದ್ದಾಗ, ಕಲಾವಿದರ ಸಂಘ.
ಹ್ಮ್ ಹ್ಮ್ ಹ್ಮ್
ಮನ್ಸಿಗೆ ನೋವಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೋರರಲ್ಲಿ ಕಲಾವಿದರ ಸಂಘಕ್ಕೆ ಎಂಬತ್ತೊಂದು ಎಂಬತ್ತೆರಡರಲ್ಲೋ ನಮ್ಮ ಕಾವೇರಿ ಇಂಟರ್ನ್ಯಾಷನಲ್ ಹೋಟೆಲ್ ಪ್ರತಿ ವರ್ಷ ಸೇರ್ತಾ ಇದ್ವಿ ನಾವು.
ಹ್ಮ್
ಸೇರ್ತಿದ್ವಿ, ಎಲ್ಲ ಆಗ್ತಿತ್ತು. ಸೊ ambarish ಅವ್ರ ಕಾಲದಲ್ಲಿ ದೊಡ್ಡ ಭವನ ನಿರ್ಮಾಣ ಆಯಿತು. ಕ ನಮ್ಗೆ ಅವತ್ತಿಂದ ಏನು I D ಇಲ್ಲ, ಕಲಾವಿದರ ಸಂಘ ಒಂದು I D card ಅದೆಲ್ಲ ಇಲ್ಲ.
ಏನಿಲ್ಲ,
ಕೊಡಕ್ಕೆ ಶುರು ಮಾಡಿದ್ರು ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು, ದೊಡ್ಡಣ್ಣ ಎಲ್ಲ. ಇವರೆಲ್ಲ ಬರೋದಕ್ಕೆ ಮೊದಲು ನಾನು ಇಂಡಸ್ಟ್ರಿಲಿ ಇದ್ದೀನಿ ನಾನು. ಏ ನಮ್ಗೊಂದು I D card ಮಾಡ್ಕೊಡ್ರಪ್ಪ, ಒಂದು ಅಥವಾ ಹೆಲ್ತ್ ಕಾರ್ಡ್ ಮಾಡ್ಕೊಡಿ ಕೇಳಿದ್ರೆ, ಏಯ್ ದೊಡ್ಡಣ್ಣ ಅವರು, ನಾನು ಹೋಗೋಬಾರ ಗೆಳೆಯ, ಹೋಗೋಬಾರ ಅಂತಾನೆ ಇವತ್ತು ಮಾತಾಡ್ತೀವಿ.
ಹ್ಮ್
ಏಯ್ ಅವೆಲ್ಲ ಆಗಲ್ಲ ಕಣ, ಐವತ್ತು ಸಾವಿರ ಕಟ್ಟಬೇಕು ಅಂತಂದ್ರು. ಸೊ ಹೊಸ ಕಲಾವಿದರು ಐವತ್ತು ಸಾವಿರ ಕಟ್ಟ ಆಗ್ತಾ ಇದಾರೆ, ಇಲ್ಲ ಅಂತಿಲ್ಲ. ನನ್ನಂತವ್ನು ಇವಾಗ ಬೇಕಾ ನನಗೆ ಐವತ್ತು ಸಾವಿರ ಕೊಟ್ಟು ಒಂದು ಕಲಾವಿದರ ಸಂಘಕ್ಕೆ ಮೆಂಬರ್ ಆಗ್ಬೇಕು ಅಂತ ಬೇಕಾ?
ಹ್ಮ್
ಅಷ್ಟೊಂದು ದುಡಿತಾ ಇದೀವ ನಾವು. ಮನ್ಸಿಗೆ ಬೇಜಾರಾಗತ್ತೆ ಕೆಲವು ಸತಿ. ಆಮೇಲೆ ಸಂಧಾನ ಸಮಿತಿ ಅಂತ ಒಂದಿತ್ತು. ಸಿನಿಮಾ ರಿಲೀಸ್ಗೆ ಒಂದು ಪ್ರಿವ್ಯೂ ಕಮಿಟಿ ಇತ್ತು. ಯಾರ್ದು ಫಸ್ಟ್ ಸೆನ್ಸಾರ್ ಆಗಿದೆಯೋ ಆ ಪಿಕ್ಚರ್ ರಿಲೀಸ್ ಆಗಬೇಕು, ವಾರಕ್ಕೆ ನಾಲ್ಕು ಸಿನಿಮಾ ರಿಲೀಸ್ ಆಗಬೇಕು.
ಹ್ಮ್
ಬಹಳ ಚೆನ್ನಾಗಿತ್ತು. ನಮ್ಮ ನಿರ್ಮಾಪಕರೇ ಹೊಡೆದ್ರು, ಎರಡು ಸತಿ ಹೊಡೆದ್ರು.
ಹ್ಮ್
ಲೇಟಾಗಿ ಇವತ್ತು ಸೆನ್ಸಾರ್ ಬಂತು, ನಾಳೆ ಹೊಡೆದ್ರು ಪಿಕ್ಚರು ನಿರ್ಮಾಪಕ ಆರ್ ಎಸ್.
ಹ್ಮ್ ಹ್ಮ್
ಯಾವುದಕ್ಕೆ? ಫಸ್ಟ್ ನೀಲಾಂಬರಿ ಸಿನಿಮಾಗೆ, ಮಣಿ ಅನ್ನೋ ಸಿನಿಮಾಗೆ, ನೀಲಾಂಬರಿ ಸಿನಿಮಾಗೆ ಅವ್ರದ್ದು ಶ್ರೀರಾಮ ಪಿಕ್ಚರ್ ಬಂತು.
ಹ್ಮ್ ಹ್ಮ್
ನಮಗೆ ಸಂತೋಷ್ ಥಿಯೇಟರ್ ಕೊಟ್ಟಿದ್ರು. ದೌರ್ಜನ್ಯದಿಂದ ದೌರ್ಜನ್ಯದಿಂದ ಹೋಗಿ ಕಿತ್ತಾಕಿ ನಾವು ಸಾಗರಕ್ಕೆ ಬರೋಂಗಾಯ್ತು.
ಹ್ಮ್
ಸಾಗರಲ್ಲೂ ಓಡ್ತು ಬಿಡಿ, ಸಾಗರಲ್ಲಿ ಫಿಫ್ಟಿ ಡೇಸ್ ಹೋಯ್ತು, ಮೇನಕಾದಲ್ಲಿ ಫಿಫ್ಟಿ ಡೇಸ್ ಹೋಯ್ತು. ಮಣಿ ಸಿನಿಮಾಗೆ ನಾಲ್ಕು ಸಿನಿಮಾ ರಿಲೀಸ್ ಆಗೋ ಜಾಗದಲ್ಲಿ ಅಣ್ಣಾವರು ಅನ್ನೋ ಸಿನಿಮಾ, ದಳಪತಿಯ ರೀಮೇಕು, ambarish ಅವ್ರದ್ದು, ದೌರ್ಜನ್ಯ ದೌರ್ಜನ್ಯದಿಂದ ಮಾಡಿದ್ರು.
ದರ್ಶನ್ ambarish
ಮಣಿನೂ ರಿಲೀಸ್ ಮಾಡಿದ್ವಿ, ಅವತ್ತು ಅನೌನ್ಸ್ ಮಾಡ್ಬಿಟ್ಟಿದ್ವಿ, ಏನೂ ಮಾಡೋಕ್ಕಾಗಲ್ಲ. ಏಳು ಕನ್ನಡ ಸಿನಿಮಾನ, ಏಳು ಎಂಟು ಕನ್ನಡ ಸಿನಿಮಾ ರಿಲೀಸ್ ಆಯ್ತು. ಯಾರಿಗೂ ಕಲೆಕ್ಷನ್ ಇಲ್ಲ. ನಮ್ಮನ್ನ ನಾವೇ ಒಂದು ಅರ್ಥಕೊಳ್ದಿರ ಕಾಂಪಿಟೇಷನ್ ಮೇಲೆ ಸಿನಿಮಾ ಮಾಡಿ ಕೆಲವು ಸತಿ ಥಿಯೇಟರ್ನವ್ರಿಗೆ ಲಾಭ ಮಾಡ್ಕೊಡ್ತೀವಿ. ಅವಾಗೆಲ್ಲ ಇವಾಗೆಲ್ಲ ಪರ್ಸೆಂಟೇಜ್ ಮಾಡ್ತಾ ಇದ್ದಾರೆ, ಅವಾಗೆಲ್ಲ ಬಾಡಿಗೆ ಕಟ್ತಾ ಇದ್ವಿ ನಾವು, ಅವ್ರಿಗೆ ಲಾಭ ಮಾಡ್ಕೊಡ್ತಾ ಇದ್ವಿ.
ಹೌದು, ಕರೆಕ್ಟ್.
ಒಗ್ಗಟ್ಟಿಲ್ಲ ಚಿತ್ರರಂಗದಲ್ಲಿ. ನಮ್ಮ ಮುಂದೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ನಾವು ಆ ಕಡೆ ಹೋಗಿದ್ರೆ ನಮ್ಮ ಹಿಂದೆ ಮಾತಾಡ್ತಾರೆ. ಸೊ ನಾಯಕತ್ವ ಇಲ್ಲ, ಬೇಕು, ಬರಬೇಕು ದೊಡ್ಡ ಹೀರೋಗಳು. ಆಮೇಲೆ ಈಗ ಏನಾಗಿದೆ, ಪ್ಯಾನ್ ಇಂಡಿಯಾ ಪ್ಯಾಷನ್, ಪ್ರತಿಯೊಬ್ಬ ಹೀರೋಗಳು ಅವರವರೇ ಡಿಸೈಡ್ ಮಾಡ್ಕೊಳ್ತಾರೆ. ಅಫ್ಕೋರ್ಸ್ ಶಿವಣ್ಣ ಮಾಡ್ತಿದ್ದಾರೆ ಎರಡು ವರ್ಷಕ್ಕೆ ಎರಡು ಸಿನಿಮಾ. ಇನ್ಯಾವ ಹೀರೋಗಳದ್ದು ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಬರ್ತದೆ. ದರ್ಶನ್ ಸರ್ದು ಒಂದು ಸಿನಿಮಾ ಬರುತ್ತೆ. ಕಾಟೇರ ಆಗಿ ಒಂದ್ ಎಷ್ಟಾಯ್ತು, ಒಂದೂವರೆ ವರ್ಷ ಆಯ್ತು,
ಅಲ್ಲ, ಅವ್ರದ್ದು ಲೆಕ್ಕಾಚಾರದಲ್ಲಿ ಹೋದ ವರ್ಷ ಸಿನಿಮಾ ಬರ್ತಿತ್ತು, ಅವ್ರು ಬೇರೆ ಏನೋ ಸಮಸ್ಯೆ ಆಗಿದ್ರಿಂದಾಗಿ ಪೋಸ್ಟ್ಪೋನ್ ಆಯ್ತು.
ಸಮಸ್ಯೆ ಆಯ್ತು ಆಯ್ತು ಆ ಸಮಸ್ಯೆ ಬೇಡ, ಅದು ಪರ್ಸನಲ್ ಅದು.
ಅವ್ರದ್ದು ಒಂದು ಎರಡು ಸಿನಿಮಾ ಅದೇನೆ, ಅವ್ರದ್ದೊಂದು ಎರಡು ಸಿನಿಮಾ ಅಂತ ಬರ್ತಿತ್ತು ಅಕ್ಟೋಬರ್ಗೆ ಅಂತ ಅನೌನ್ಸ್ ಮಾಡಿತ್ತು ಹೋದ ವರ್ಷ ಅಕ್ಟೋಬರ್ಗೆ ಅನೌನ್ಸ್ ಮಾಡಿ.
ಇಲ್ಲಾಂದ್ರೆ ಡೆವಿಲ್ ಬಂದ್ಬಿಡ್ತಿತ್ತು ಲಾಸ್ಟ್. ಇವಾಗ ಅನೌನ್ಸ್ ಮಾಡಿದ್ದಾರೆ, ಹೋದ ವರ್ಷ ಅಕ್ಟೋಬರ್ಗೆ ಅನೌನ್ಸ್ ಮಾಡಿದ್ರು ಡೆವಿಲ್.
ಹೌದು,
ಅದಾದ್ಮೇಲೆ ತರುಣ್ ಸುಧೀರ್ದು ಸ್ಟಾರ್ಟ್ ಆಗ್ಬೇಕಾಗಿತ್ತು,
ಕರೆಕ್ಟ್. ಇಷ್ಟೊತ್ತಿಗೆ ಇನ್ನೊಂದು ಬರ್ತಿತ್ತು
ಬರ್ತಿತ್ತು. ವರ್ಷಕ್ಕೊಂದು ಸಿನಿಮಾ ಅವ್ರದ್ದು ಪ್ಲಾಂಡ್ ಆಗಿ ಬರ್ತಿತ್ತು.
ಹ್ಮ್
ಸೊ ಏನಾಗುತ್ತೆ, ಚಿಕ್ಕ ಸಿನಿಮಾಗಳು ತುಂಬಾ ಬರ್ತಾ ಇದೆ.
ಹ್ಮ್
ದೊಡ್ಡ ಸಿನಿಮಾಗಳು ಬಂದಾಗ ಅದ್ರ ಮಧ್ಯದಲ್ಲಿ ಚಿಕ್ಕ ಸಿನಿಮಾಗೆ ಬಂದಾಗ ಸ್ವಲ್ಪ ಸಸ್ಟೈನ್ ಆಗುತ್ತೆ ಥಿಯೇಟರ್ ಓನರ್ಗಳು.
ಕರೆಕ್ಟ್ ಕರೆಕ್ಟ್.
ಯಾರು ಕೇಳ್ತಾ ಇಲ್ಲ ಮಾತು, ಯಾರು ಕೇಳಲ್ಲ.
ಹ್ಮ್ ಸೊ ಲೀಡರ್ಶಿಪ್ಪು ಖಂಡಿತವಾಗ್ಲೂ ಆಗಲ್ಲ ಅಂತ ನೀವ್ ಹೇಳೋ ಲೆಕ್ಕಾಚಾರದಲ್ಲಿ
ಲೀಡರ್ ಆಗಲ್ಲ ಈಗಿರೋ ಪರಿಸ್ಥಿತಿಯಲ್ಲಿ ಲೀಡರ್ಶಿಪ್ ಆ ಥರದ್ದು ಕಷ್ಟ ಕಷ್ಟ.
ಕಷ್ಟ. ಆಂಬಿಷಿಯಸ್ ಬಗ್ಗೆ ಆವಾಗಲೇ ಮಾತಾಡ್ತಾ ಇದ್ವಿ. ನಾನು ಅವಾಗಲೇ ಹೇಳ್ದೆ ನಿಮಗೆ, ಐವತ್ತೈದು ಐವತ್ತಾರನೇ ವಯಸ್ಸಲ್ಲಿ ಸಕ್ಸಸ್ ನೋಡಿದ್ರಿ.
ಹ್ಮ್
ನೀವು ಹೇಳ್ದಂಗೆ ಇನ್ನೂರು ಸಿನಿಮಾ ಮಾಡಿದ್ರು ಕೂಡ ಹಿಂದೆ, ಬಟ್ ನಿಮಗೆ ಫೇಮ್, ಹೆಸರು, ಜನರು ಗುರುತಿಸೋ ರೀತಿ ಆಗಿದ್ದು ನಿಮ್ಮ ಐವತ್ತೈದು ಐವತ್ತಾರನೇ ವಯಸ್ಸಿಗೆ.
ಹೌದು,
ಹಂಗಾಗಿ ಯಶಸ್ಸು ಅನ್ನೋದು ಯಾವಾಗ ಬೇಕು ಯಾವಾಗ ಬರುತ್ತೆ ಅಂತ ಹೇಳಕ್ಕೆ ಆಗಲ್ಲ, ಹೇಳಕ್ಕಾಗಲ್ಲ.
ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು.
ಬಟ್ ನೀವೀಗ ಸೆವೆಂಟಿಯಲ್ಲೂ ಅದೇ ಉತ್ಸಾಹದಲ್ಲಿ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ತಿದ್ದೀರಿ. ಒಂದು ನಿಮ್ಮದೇ ಒಂದು ಬಿಲ್ವ ಅನ್ನುವಂಥ ಒಂದು ಇದು ಕೆಲಸ ಮಾಡ್ತಿದ್ದೀರಿ. ಮುಂದೆ ಏನ್ ಪ್ಲಾನ್ಸ್ ಇದೆ?
ಮಾಡ್ಬೇಕು. ಈಗ ಮಗ ಇದ್ದಾನೆ, ಅವನ್ ತಾವರೆ ತೋಟ ಅಂತ ಮಾಡ್ಕೊಟ್ಟಿದ್ದೆ, ಸ್ಟುಡಿಯೋ ಮಾಡ್ಕೊಟ್ಟಿದ್ದೆ.
ಹ್ಮ್ ಹ್ಮ್
ಈಗ ಅವನಿಗೆ ಇಪ್ಪತ್ತೊಂಬತ್ತು ವರ್ಷ.
ಹ್ಮ್
ಅವನಿಗೊಂದು ಉದ್ಯೋಗ ಬಿಸ್ನೆಸ್ ಬೇಕು. ತಾವರೆ ತೋಟ ಅವ್ರ ಓನರ್ ಬಿಟ್ಕೊಡಿ ಅಂತ ಕೇಳಿದ್ರು. ಬೇರೆಯವ್ರ ಥರ ನಾವು ಲಾಯರು ಕೋರ್ಟು ಅಂತ ಮಾಡಿದ್ರೆ ಇನ್ನೊಂದು ನಾಲ್ಕೈದು ವರ್ಷ ಎಳಿಬೋದಾಗಿತ್ತು. ಬೇಡ, ನಗ್ತಾ ನಗ್ತಾ ಕೊಟ್ಟಿದ್ದಾರೆ, ನಗ್ತಾ ನಗ್ತಾ ಬಂದ್ಬೇಡ.
ಹ್ಮ್
ನಮ್ಮ ಗೆಳೆಯರೇ ಹೇಳಿದ್ರು, ನಾನು ನೋಟಿಸ್ ಕಳಿಸ್ತೀನಿ, ಅದು ಹೆಂಗೆ ಖಾಲಿ ಮಾಡಿಸ್ತಾ ನೋಡೋಣ ಅಂತ ನಮ್ಮ ಅಡ್ವೊಕೇಟ್ ಎಲ್ಲ ಹೇಳಿದ್ರು.
ಹ್ಮ್
ನಾನು ನನ್ನ ಪ್ರಾಬ್ಲಮ್ಸ್ ಹೇಳ್ಕೊಂಡಾಗ ನನಗೆ ಬೇಡ ಅನ್ನಿಸ್ತು, ಬೇಡ ಸರ್ ಬಿಟ್ಕೊಡೋಣ ಅಂತ ಸ್ವಲ್ಪ ಟೈಮ್ ತೊಗೊಂಡು ಬಿಟ್ಕೊಟ್ಬಿಟ್ಟೆ.
ಹ್ಮ್
ಫರ್ದರ್ ನೆಕ್ಸ್ಟ್ ಏನು ಮಾಡಬೇಕು, ಬಿಸ್ನೆಸ್ ಏನೋ ಒಂದು ಮಾಡಬೇಕಲ್ಲ, ಕೂತ್ಕೊಳ್ಳೋಕ್ಕಾಗಲ್ವಲ್ಲ.
ಹ್ಮ್ ನಿಜ.
ಸೊ ಹಲವಾರು ಹೊಡೆದಾಗ ನಂದು ಮೊದಲಿಂದನೂ ಒಂದು ಕನಸಿದು, ಒಂದು ರೆಸಾರ್ಟ್ ಮಾಡಬೇಕು ಅಂತ. ತುಂಬ ಜನ ಸೇರ್ಕೊಂಡು ಸಕಲೇಶ್ಪುರದಲ್ಲಿ ಫಸ್ಟ್ ಒಂದು ಮೂವತ್ತು ಎಕರೆ ನೋಡಿದ್ವಿ, ದೊಡ್ಡ ದೊಡ್ಡದಾಗಿ ಮಾಡಬೇಕು ಅಂತ ನಾಲ್ಕೈದು ಜನ ಸೇರಿ.
ಓಹೋ. ಹ್ಮ್
ನೋಡ್ತಾ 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 ಕಾಲಗರ್ಭದಲ್ಲಿ ಅವ್ರ ಮಕ್ಕಳು ಬೆಳೀತಾ ಇದ್ರು, ಅವ್ರದ್ದೇನೋ ಒಂದು ಆಸೆಗಳಿತ್ತು.
Correct, independent.
so ನಾವೆಲ್ಲ ಸೇರೋಕ್ಕಾಗಲ್ಲ, ಜೊತೆ ಮಾಡೋಕ್ಕಾಗಲ್ಲ, ನೀವೇನೋ ಮಾಡಿ ತಗೊಳ್ಳಿ, ನಮ್ಮ ಇಂಟ್ರೆಸ್ಟ್ ಇಲ್ಲ ಅಂತ ಒಬ್ಬೊಬ್ರು ಹೇಳ್ಬಿಟ್ರು. ಸೊ ಅವಾಗ ನನ್ನ ಬಜೆಟ್ಗೆ ನನಗಿದು ಮಾಡೋಣ ಅಂತ ಹೋದಾಗ ಅಷ್ಟ್ರಲ್ಲಿ ಕರೋನಾ ಬಂದ್ಬಿಡ್ತು. ಕೈಯಲ್ಲಿ ನೀವು ನಂಬಲ್ಲ, ಒಂದು ಕಾಲು ಕೋಟಿ ಒಂದೂವರೆ ಕೋಟಿ ಕ್ಯಾಶ್ ಬ್ಯಾಂಕಲ್ಲಿ ಅಕೌಂಟಲ್ಲಿ ಇದ್ದಿದ್ದು ಕರೋನಾ ಮುಗಿಯೋಷ್ಟೊತ್ತು ಖಾಲಿ ಆಯ್ತು.
ಫುಲ್ ಖಾಲಿ ಆಗೋಯ್ತು.
ಹೌದು, ಸಂಬಳಗಳು ಕೊಡ್ಬೇಕಲ್ಲ ಎಂಪ್ಲಾಯೀಸ್ಗೆ, ಬಾಡಿಗೆ ಕಟ್ಟಬೇಕಲ್ಲ.
ಹ್ಮ್
ಒಂದು ತಿಂಗಳು ಬಾಡಿಗೆನೂ ಬಿಟ್ಟಿಲ್ಲ ನಮಗೆ. ಕೊನೆಗೇನೋ ಒಂದು ಎರಡು ಮೂರು ಲಕ್ಷ ಏನೋ ಬಿಟ್ಟರು ಅವರು ಅಷ್ಟೇ, ಯಾರು ನಮ್ಮ ಓನರು.
ಹ್ಮ್ ಹ್ಮ್
ಕರೋನಾದಲ್ಲಿ ಒಂದೂ ಬಿಡಲಿಲ್ಲ, ನಮ್ಮ ಅಡ್ವಾನ್ಸ್ ಇತ್ತು, ಅದನ್ನು ಕ್ಲಿಯರ್ ಮಾಡಿಕೊಟ್ರು. ಸೊ ಒಂದು ಉದ್ಯೋಗ ಬೇಕು, ಏನು ಮಾಡಬೇಕು? ನನ್ನ ಕನ್ ಕನಸಿತ್ತು ಒಳ್ಳೆ ರೆಸಾರ್ಟ್ ಮಾಡಬೇಕು, ಭಾಳ ಚೆನ್ನಾಗಿ ಮಾಡಬೇಕು, ಬೇರೆ ನನ್ನದೇ ಆದಂಥ ಒಂದು ಸ್ಟೈಲಲ್ಲಿ ಮಾಡಬೇಕು. ಯಾವ ರೆಸಾರ್ಟ್ಗೆ ಹೋದ್ರೂ ಒಂದು ಯೂನಿಕ್ ಆಗಿರ್ತದೆ, ಒಂದೇ ಥರ ಇರ್ತದೆ, ಅದಿಲ್ಲದೆ ಬೇರೆ ಥರ ಮಾಡಬೇಕು. ನನ್ನ ಸ್ಟುಡಿಯೋನೂ ಹಾಗೆ ಇತ್ತು, ನೀವು ನೋಡಿದ್ರೆ.
ಹೌದು ಹೌದು, ಡಿಫ್ರೆಂಟ್ ಆಗಿತ್ತು.
ಇಪ್ಪತ್ತು ವರ್ಷ ಪ ಆದ್ಮೇಲೆ ಪೇಂಟ್ ಮಾಡಲಿಲ್ಲ ಅಂದ್ರೂ ಡಿಫ್ರೆಂಟಾಗೇ ಇತ್ತು.
ಹೌದು,
ಸೊ ಇವಾಗ ಹೋದ್ರು ಆ ಸ್ಟ್ರಕ್ಚರ್ ಹಾಗೆ ಉಳಿದೆ, ಒಳಗಡೆ ಸ್ಟ್ರಕ್ಚರ್ ಆ ಪ್ಯಾಟರ್ನ್ಗಳೆಲ್ಲ.
ವುಡನ್ ಇದು ಪ್ಯಾಟರ್ನ್ಸ್ ಎಲ್ಲ ಚೆನ್ನಾಗಿತ್ತು. ಹ್ಮ್
ಸೊ ಆ ಪ್ಯಾಟರ್ನ್ ಉಳಿಸ್ಕೊಂಡು ಅದನ್ನು ಅವಾಗ ಇಪ್ಪತ್ತು ವರ್ಷಕ್ಕಿಂದನೇ ಡಿಸೈನ್ ಮಾಡಿದ್ದೆ.
ಹ್ಮ್
ತಮಿಳ್ನಾಡು ಕಾರೈಕುಡಿಗೆ ಹೋಗ್ಬಿಟ್ಟು ಪಿಲ್ಲರ್ಗಳು ತೊಗೊಂಬಂದು ತುಂಬ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಇದೆ. ಪ್ರೊಡಕ್ಷನ್ ಇವತ್ತಿನ ದಿನದಲ್ಲಿ ಹೆದರಿಕೆ ಆಗುತ್ತೆ ಸಿನಿಮಾ ಮಾಡೋಕ್ಕೆ.
ಹ್ಮ್ ಹ್ಮ್
ಒಂದು ಕಡೆ ಸಿನಿಮಾ ಮಾಡಿ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ಇನ್ನೊಂದು ಕಡೆ ಈ ಥರ ರೆಸಾರ್ಟು ನಮ್ಮ ಗೆಳೆಯರೊಬ್ರು ಹೇಳಿದ್ದಾರೆ, ಅವ್ರದ್ದು ಮೈಸೂರು, ಊಟಿ ಇಂಥ ಕಡೆ ಲ್ಯಾಂಡ್ಸ್ ಇದೆ, ತುಂಬ ಲ್ಯಾಂಡ್ಸ್.
ಹ್ಮ್
ನೀವು ಬನ್ನಿ ಒಂದ್ಸತಿ ನೋಡಿ, ಒಂದು ಚೈನ್ ಮಾಡ್ಕೊಳ್ಳಿ. ನನಗೆ ಈ ವರ್ಕರ್ಸ್ ಪ್ರಾಬ್ಲಮಿಂದ ಇಲ್ಲಿ ಜಾಸ್ತಿ ಕೆಲಸ, ಈಗ ಅಟೆನ್ಷನ್ ಒಂದು ವರ್ಷ ನಾಲ್ಕು ತಿಂಗಳಾಗೋಯ್ತು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ. ಇದು ಮುಗಿಸಿ ಒಂದು ಲೈನ್ ಮಾಡಿಬಿಟ್ರೆ ಆಮೇಲೆ ಅಲ್ಲಿ ಪ್ರಾಜೆಕ್ಟ್ ಕೈ ಎತ್ಕೋಬೋದು ನಾವು.
ಹ್ಮ್ ಹ್ಮ್
ಮೈಸೂರು, ಮೈಸೂರು ಔಟ್ರಲ್ಲಿ, ಊಟಿ, ಬಂಡೀಪುರ ಮತ್ತು ಬೆಂಗಳೂರು ಸರ್ಜಾಪುರದ ಕಡೆ ಅವ್ರ ಪ್ರಾಪರ್ಟೀಸ್ ತುಂಬ ಇದ್ದಾವೆ.
ಹ್ಮ್ ಅಲ್ಲೆಲ್ಲ ಮಾಡ
ನೀವು ಬನ್ನಿ ಮಾಡೋಣ, ಈ ಸದ್ ಮಾಡೋಣ ಅಂತ ಅಂದ್ಬಿಟ್ಟು ಕರಿತಾ ಇದ್ದಾರೆ ಅವರು. ಆಫರ್ ಕೊಟ್ಟಿದ್ದಾರೆ, ಫ್ರೀ ಆಫರ್, ನಾನೇ ಖರ್ಚು ಮಾಡ್ತೀನಿ ಎಲ್ಲ, ನೀವು ರನ್ ಮಾಡ್ಕೊಂಡೋಗಿ.
ಓಕೆ,
ಅದು ಒಳ್ಳೆ ಇವತ್ತಿನ ದಿನ ಎಂಜಾಯ್ಮೆಂಟ್ಗೋಸ್ಕರ ಬೇಕು ಅಂತಾರೆ.
ಹೌದು.
ಕೆಲವು ಏನು ಗೊತ್ತಾ, ಇವು ದೂರ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡಲ್ಲ.
ಹ್ಮ್ ಹತ್ರ ಇರಬೇಕು.
ನಮ್ಮ ತಾವರೆ ತೋಟ ಆ ದೃಷ್ಟಿಲಿ ಸಕ್ಸಸ್ ಆಗಿತ್ತು ನಮಗೆ.
ಹ್ಮ್
ನೋಡಿ, ಈಗ ತಾವರೆ ತೋಟ ನಾವು ಕ್ಲೋಸ್ ಮಾಡಿ ಜನವರಿ ಹದಿನೈದಕ್ಕೆ ನಾವು ವೈಂಡ್ ಅಪ್ ಮಾಡಿದ್ವಿ. ಇವತ್ತಿಗೂ ಪ್ರತಿದಿನ ಫೋನ್ಗಳು ಬರುತ್ತೆ ನಮಗೆ, ಸರ್ ಬುಕಿಂಗ್ ಇದೆಯಾ, ಬುಕಿಂಗ್ ಇದೆಯಾ ಅಂತ.
ಹ್ಮ್ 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 ಹೌದು.
ಇವತ್ತೆಷ್ಟು ಆಗಸ್ಟು, ಆಗಸ್ಟ್ ಇಟ್ಬಿಡ್ತೀನಿ ಎರಡು ದಿನ. ಸೊ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಮೇಲೆ ಆಯಿತು. ಸೊ ಕಸ್ಟಮರ್ನ ಹಾಗೆ ಮೇಂಟೈನ್ ಮಾಡಿದ್ವಿ ನಾವು.
ಹಾ,
ಅದು ಚಿಕ್ಕ ಜಾಗ, ಒಂದು ಎಕರೆ ಜಾಗ ಅಷ್ಟೇ ಜಾಗ, ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಇತ್ತು, ನಾಲ್ಕು ರೂಮ್ ಇತ್ತು ಅಷ್ಟೇ.
ಅಷ್ಟೇ.
ಬಟ್ ಅಟ್ಮಾಸ್ಫಿಯರ್ ಮರಗಿಡಗಳು ತುಂಬ, ಹದಿನೈದು ವರ್ಷದ ಹಿಂದೆ ಮರಗಳು. ನಮ್ಮಲ್ಲಿ ಇವಾಗ ಅಷ್ಟು ದೊಡ್ಡ ಮರಗಳಿಲ್ಲ.
Hmm.
It will take time. ಆದರೂ ಒಂದು ಗ್ರೀನ್ ಅನ್ನೋದು ಬಂದ್ಬಿಟ್ಟಿದೆ. ಬಹುಶಃ ಇನ್ನೊಂದು ಎರಡು ತಿಂಗಳಿಗೆ ಇದನ್ನು ಮುಗಿಸ್ಬೇಕು ಕೆಲಸ.
ಪ್ರಾಜೆಕ್ಟ್.
ಮುಗಿಸಿ ಇದನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಬೇರೆ ಪ್ರಾಜೆಕ್ಟ್ಗೆ ಹೋಗ್ಬೇಕು. ಸಿನಿಮಾ ಕಡೆ ಯಾವುದೋ ತುಂಬ ಫಂಡ್ಸ್ ಬರಬೇಕು ನನಗೆ.
ಓಕೆ.
ಆ ಫಂಡ್ಸ್ ಬಂತು, ಯಾವುದೋ ಪ್ರಾಪರ್ಟೀಸ್ ಬರಬೇಕು. ಎಲ್ಲ ಬಂತು ಅಂದರೆ ನಾನು ಹೇಳಿದ್ನಲ್ಲ ಬ್ರಿಡ್ಜ್ ಫಿಲಿಮ್ ನಾನೇ ಪ್ರೊಡ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಹಾಂ,
ಪ್ರೊಡ್ಯೂಸ್ ಮಾಡಿ ನಾನೇ ಡೈರೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಯಾರು ಗೆಳೆಯರು ನಾವು ಪ್ರೊಡ್ಯೂಸ್ ಮಾಡ್ತೀವಿ ಮಾಡೋಣ ಅಂತ. ಅದ್ರಲ್ಲಿ ಮೈನ್ ಕ್ಯಾರೆಕ್ಟ್ರು ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಳ್ಳೆ ಕತೆ, ಒಂದು ಆಸೆ ಇದೆ. ಸ್ಟೇಟ್ ಅವಾರ್ಡ್ ಬಂದಿದೆ ನನಗೆ, ಬೆಸ್ಟ್ ಪ್ರೊಡ್ಯೂಸರ್ ಆಗಿ ನೀಲಾಂಬರಿ ಸಿನಿಮಾಗೆ ಬಂದಿದೆ, ಬೆಸ್ಟ್ ಸ್ಟೋರಿ ರೈಟರ್ ಆಗಿ ಮಣಿ ಸಿನಿಮಾಗೆ ಬಂದಿದೆ, ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಆಗಿ ಬಂದಿದೆ.
ಕರೆಕ್ಟ್.
ನಮ್ಮ ರಾ ಕರ್ನಾಟಕ ರಾಜ್ಯ ನನಗೆ ಗುರುತಿಸಿ ಮೂರು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ನ್ಯಾಷನಲ್ ಲೆವೆಲ್ಗೆ ಏನಾದ್ರು ಒಂದು ಪ್ರಶಸ್ತಿ ತಗೋಬೇಕು ಅನ್ನೋ ಒಂದು ಆಸೆ ಇದೆ. ಆ ಥರ ಒಂದು ಸಣ್ಣ ಸಿನಿಮಾ ಮಾಡಬೇಕು ಅಂತ ನೋಡಬೇಕು ಹೇಗೆ ಕೈಗೂಡುತ್ತೆ ಇವೆಲ್ಲ ಟೈಮು. ಅಲ್ಲಿವರೆಗೂ ಇದೇ ಇವತ್ತಿರೋ ಎನರ್ಜಿ ಇದ್ರೆ ಸಾಕು, ಹಿಂದಿನ ಎನರ್ಜಿ ಬೇಡ. ಇವತ್ತಿಗೂ ಅಷ್ಟೇ, ನೈಟೆಲ್ಲ ಶೂಟ್ ಮಾಡಿದ್ರೆ ತಿರ್ಗಾ ಬೆಳಗ್ಗೆ ಹನ್ನೊಂದು ಎರಡು ಗಂಟೆ ಕಾಲ್ ಶೀಟ್ ಅಂದರೆ ಒನ್ ಒನ್ ಅವರ್ ಮಲಗಿರ್ತೀನಿ, ಸ್ನಾನ ಮಾಡಿ ವಾಕ್ ಮಾಡಿ, ನಾನು ವಾಕ್ ಮಾಡಿ ಬೆಳಗ್ಗೆ ಎರಡು ಗಂಟೆ ಕಾಲ್ ಶೀಟ್ಗೆ ಹೋಗ್ತಾ ಇರ್ತೀನಿ, ಶೂಟಿಂಗ್ ಹೋಗ್ತೀನಿ.
ಈಗಲೂ ಹೋಗ್ತೀರಾ?
ಈಗಲೂ ಈಗಲೂ ಅದೇ ಎನರ್ಜಿ ಇದೆ, ಅದೇ ಹಾಗೆ ಮಾಡ್ತೀನಿ. ಸ್ವಲ್ಪ ಸ್ಟ್ರೈನ್ ಆಗುತ್ತೆ, ಅದನ್ನು ತೋರ್ಪಡಿಸ್ಕೊಳ್ಳಲ್ಲ.
ಹ್ಮ್.
ಬೆಳಗ್ಗೆ ಬಂದಾಗ ನೋಡೋದಲ್ಲ, ನೀವು ಬಂದಾಗ ನಾನು ಏನೇನು ಮಾಡ್ತಿದ್ದೆ, ಕೆಲಸ ಮಾಡ್ತಿದ್ದೆ, ಓಡಾಡ್ತಿದ್ದೆ, ನನ್ನ ಮೈ ಹೇಗಿತ್ತು, ಈಗ ನನ್ನ ಮನಸ್ಸು ಗಮನ ಎಲ್ಲ ಅಲ್ಲಿ ಕೆಲಸ ಹೇಳಿದ್ದೀನಿ, ಆ ಕೆಲಸದ ಮೇಲೆ ಇದೆ ನನ್ನ ಗಮನ.
ಹೌದು, ಅದಕ್ಕೆ ಹೇಳಿದ್ದು. ಹೌದು,
ಆಮೇಲೆ ಒಂದು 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 ಮರ ಹಿಂಗೆ ಇಡಬೇಕು ಅಂದ್ರೆ ಹಂಗೆ ಇಡಬೇಕು, ಜೋಡಿಸ್ಬೇಕು.
ಕರೆಕ್ಟ್.
ಬೇರೆ ಥರ ಜೋಡಿಸಿದ ತಕ್ಷಣ ಅಲ್ಲಿ ಹೋಗಿದ ತಕ್ಷಣ ರೇಗ್ತೀನಿ ನಮ್ಮ ಕೆಲಸದವ್ರ ಮೇಲೆ.
ಹ್ಮ್ ಹ್ಮ್.
ಏನೇ ಮಾಡಿದ್ರು ಅದು ನನಗೆ ತೃಪ್ತಿ ಇಲ್ಲ.
ಹಾ, ಅದೇ ಅದೇನೋ ಒಂದು ಅನ್ಕೊಂಡಿರ್ತೀರ ಥಾಟು, ಅದು ಹಂಗಾಗ್ಬೇಕು, ಹಂಗಾಗ್ಬೇಕು ಅಂತ.
ಯಾರೇ ಕೆಲಸ ಮಾಡಿದ್ರು ನಂಗೆ ತೃಪ್ತಿ ಇಲ್ಲ. ಅದು ಹಂಗಾಗ್ಲೇಬೇಕು, ಹಂಗೆ ಆಗ್ಬೇಕು.
ಹ್ಮ್.
ಒಂದು ಇಟ್ಕೆ ಹಿಂಗೆ ಇಡಬೇಕು ಅಂತ ಆ ಇಟ್ಕೆ ಹಂಗೆ ಇಡಬೇಕು.
ಸೊ ಒಟ್ನಲ್ಲಿ ಆಂಬಿಷನ್ಸ್ ಅಂತೂ ತುಂಬಾ ಇದೆ.
ಅಯ್ಯೋ ತುಂಬ ಇದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.